ನಮಸ್ತೆ ಎಲ್ಲರಿಗೂ ಸಹ ಇವತ್ತು ತ ನಾನು ಇಲ್ಲಿ ಬಂದಿದ್ದೆ ಕಾರಣ ಏನಂದ್ರೆ ಇಲ್ಲಿ ಮೂರು ಜನ ಇನ್ನೂ ಸಹ ಸಿಕ್ಕಿಲ್ಲ ಅವರ ಒಂದು ನಾವೀಗ ಒಂದು ಮೃತದೇಹ ಅಂತ ಹೇಳ್ಬೋದು ಅಲ್ಲ ಅವರು ತೆಗಿಲಿಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಇಲ್ಲಿ ಅಂದರೆ ನಮ್ಮ ಎಮ್ ಎಲ್ ಎಸ್ ಸರ್ ಸಹ ಇಲ್ಲಿ ಅಚಾನಕ್ ಆಗಿ ನಾನು ಇವತ್ತು ಬಂದಾಗ ಇವತ್ತು ಸಹ ಇದ್ದಾರೆ ಇಲ್ಲಿ ಯಾಕಂದ್ರೆ ನಾ ಇಲ್ಲಿನ ನೀರಿನ ಹರಿವು ನೋಡಲಿಕ್ಕೆ ಒಳ ಹರಿವು ಮತ್ತೆ ಎಷ್ಟು ನೀರಿದೆ ಅಂತ ನೋಡಲಿಕ್ಕೆ ಮಲ್ಪೆಯಿಂದ ಇಲ್ಲಿಗೆ ಬಂದಿದ್ದೇನೆ ಹಾಗೆ ಇದು ನೋಡಿಕೊಂಡು ಇಲ್ಲಿನ ಮೃತಪಟ್ಟ ಜಗನ್ನಾಥ್ ಮತ್ತು ಲೋಕೇಶ್ ಮನೆಗೆ ಹೋಗಿ ಬಂದಿದೆ ಯಾಕೆಂದರೆ ಅವರಿಗೆ ಹದಿಮೂರು ದಿವಸ ಆಯಿತು ಹದಿಮೂರು ದಿನದಲ್ಲಿ ಇನ್ನೂ ಸಹ ಮೃತದೇಹ ಸಿಕ್ಕಿಲ್ಲ ಅಂತೇಳಿ ತುಂಬ ಬೇಸರದಲ್ಲಿರ್ತಾರೆ ಆವಾಗ ಅವರಿಗೆ ಸ್ವಲ್ಪ ಧೈರ್ಯ ತುಂಬಿಸಿ ನಿಮ್ಮ ಮನೆಯವರು ಕಾಣೆಯಾಗಿದ್ದರೆ ನಮ್ಮ ಎಮ್ ಎಲ್ ಎ ಸಾರು ಹಾಗೂ ಇಲ್ಲಿನ ಯಾರೆಲ್ಲ ಇದಕ್ಕೆಲ್ಲ ಸಹಾಯ ಮಾಡ್ತಾರೆ ಅವರು ಖಂಡಿತವಾಗಿ ನಾನು ಸಹ ನಮ್ಮ ಪರಿಪೂರ್ಣವಾಗಿ ನಮ್ಮ ಒಂದು ಎಷ್ಟು ನಮ್ಮ ಇಷ್ಟರ ತನಕ ಎಲ್ಲೆಲ್ಲ ನಾವೆಲ್ಲ ಕೆಲಸ ಮಾಡಿದ್ದೆ ಅದರ ಪರಿಪೂರ್ಣ ಒಂದು ಸಹಕಾರದೊಂದಿಗೆ ನಿಮ್ಮ ಮೃತದೇಹ ಹಾಗೂ ಅರ್ಜುನ್ ಅರ್ಜುನ್ ಸರ್ ಒಟ್ಟಿಗೆ ಮೂರು ಜನ ಲೋಕೇಶ್ ಜಗನ್ನಾಥ್ ಅರ್ಜುನ್ ಅವರ ಮೂರು ಜನನ ಸಹ ಮೃತದೇಹ ತೆಗಿಲಿಕ್ಕೆ ನಾವು ನಮ್ಮ ಪರಿಪೂರ್ಣವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಅವರತ್ರ ಹತ್ರ ಒಂದು ಮಾತು ಕೊಟ್ಟು ಬಂದಿದ್ದೇನೆ ಅದಕ್ಕೋಸ್ಕರ ಇಲ್ಲಿ ಬರುವಾಗ ಸರ್ ನಮ್ಮ ಎಮ್ ಎಲ್ ಎ ಸರ್ ಈಗ ಒಂದು ಪ್ರಾಜೆಕ್ಟ್ ಹೇಳಿದ್ದಾರೆ ಅದು ಕಲ್ಲು ಮಣ್ಣು ತೆಗಿಬೋದು ಅದೀಗ ತ್ರಿಶೂರಿಂದ ಬರೋದು ಅದು ಒಳ್ಳೆಯ ವಿಷಯ ಆಗ ಅದಲ್ಲದೆ ಇಲ್ಲಿ ಮೂರು ನಾಲ್ಕು ತಾರೀಕಿಗೆ ನಮ್ಮ ಈಗ ಇಲ್ಲಿ ಅಮಾವಾಸ್ಯೆ ಟೈಮಲ್ಲಿ ನೀರು ಸ್ವಲ್ಪ ಕಮ್ಮಿ ಆಗುವ ಒಂದು ಉದ್ದೇಶ ಇದೆ ಯಾಕೆಂದರೆ ಅಮಾವಾಸ್ಯೆ ದಿವಸ ನೀರು ಕಮ್ಮಿ ಮತ್ತು ಜಾಸ್ತಿ ಆಗ್ತದೆ ಕಮ್ಮಿ ಆಗುವಾಗ ಇಲ್ಲಿ ಒಂದು ಎರಡು ಗಂಟೆ ಡೀಪ್ ಡೈ ನಾವು ಡೈ ಮಾಡ್ತೇವೆ ಆ ಎರಡು ಗಂಟೆಯಲ್ಲಿ ಇಲ್ಲಿ ಏನಾಗ್ತದಂತ ಯಾವ ಜಾಗದಲ್ಲಿ ಹುಡುಕ್ಬೇಕಂತ ನಾವು ಒಂದು ಯೋಚನೆ ಮಾಡಿ ಮೂರು ನಾಲ್ಕು ತಾರೀಕಿಗೆ ನಮ್ಮ ಎಮ್ ಎಲ್ ಎ ಆರ್ ಮತ್ತು ಜಿಲ್ಲಾಡಳಿತದಿಂದ ಒಂದು ಪರ್ಮಿಷನ್ ತಗೊಂಡು ಖಂಡಿತವಾಗಿ ನಾವು ಇಲ್ಲಿ ಹುಡುಕಾಡುವ ಒಂದು ಕೆಲಸವನ್ನು ಖಂಡಿತವಾಗಿ ಮಾಡ್ತೇವೆ Never.